ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ About Karunaadu YouTube ಚಾನೆಲ್ಗೆ ಸ್ವಾಗತ. ಅದು ಯಾಕೆ ಅಷ್ಟು ನಿರ್ಬಂಧಿತ ಪ್ರದೇಶ? ಅಲ್ಲಿ ನಿರ್ಬಂಧವಿರುವುದು ಮನುಷ್ಯರಿಗಲ್ಲ, ಬದಲಿಗೆ ಫೋಟೋಸ್ ಹಾಗೂ ವಿಡಿಯೋಸ್ಗಳಿಗಾಗಿ. ಹಾಗಾದರೆ ಯಾವುದು ಆ ಪ್ರದೇಶ ತಿಳಿಯೋಣ ಬನ್ನಿ. ಸರ್ ಎಂ ವಿ ಅವರ ಪೂರ್ಣ ಹೆಸರು ಸರ್ ಮೋಕ್ಷ ಗುಂಡೂರಾವ್ ವಿಶ್ವೇಶ್ವರಯ್ಯ ಎಂದು. ಇವರು ಜನಿಸಿದ್ದು ಅಂದಿನ ಮೈಸೂರು ಸಾಮ್ರಾಜ್ಯದ ಚಿಕ್ಕಬಳ್ಳಾಪುರ ಜಿಲ್ಲೆಯ ಮುದ್ದೇನಹಳ್ಳಿ ಗ್ರಾಮದಲ್ಲಿ. ಈ ಮುದ್ದೇನಹಳ್ಳಿಯ ಈ ಸ್ಮಾರಕಕ್ಕೆ ಪ್ರವಾಸಿಗರು ಹೋಗಿ ವೀಕ್ಷಿಸಬಹುದೇ ಹೊರತು ಅದರ ವಿಡಿಯೋಸ್ ಹಾಗೂ ಫೋಟೋಸನ್ನು ತೆಗೆದುಕೊಳ್ಳುವಂತಿಲ್ಲ. ಅದು ಕೇವಲ ವೀಕ್ಷಣೆಗಷ್ಟೇ ಸೀಮಿತವಾಗಿದೆ. ಎಕ್ಸಾಮ್ ಬರೆಯಲು ಬಿಡುಗಾಸು ಇಲ್ಲದ ಹುಡುಗ ತಾಯಿ ತಮ್ಮ ಪಾತ್ರೆ ಅಡವಿಟ್ಟು ತಂದುಕೊಟ್ಟ ಹನ್ನೆರಡು ರೂಪಾಯಿಗಳಲ್ಲಿ ಓದಿ ಭಾರತ ರತ್ನ ಪಡೆದದ್ದು ಹೇಗೆ ತಿಳಿಯೋಣ ಬನ್ನಿ. ಇವರ ಕಾಲ ಸೆಪ್ಟೆಂಬರ್ ಹದಿನೈದರಿಂದ ಸಾವಿರದ ಎಂಟುನೂರ ಅರವತ್ತೊಂದರಿಂದ ಹದಿನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ, ಅಂದರೆ ಸುಮಾರು ನೂರ ಎರಡು ವರ್ಷಗಳ ಕಾಲ ಇವರು ಜೀವಿಸಿದ್ದರು.
ಚೆನ್ನಾಗಿ ಹೇಳಿದ್ರಿ.
ಇವರು ನೀಡಿದ ಅಗಾಧ ಕೊಡುಗೆಗಳಿಂದಾಗಿಯೇ ಸೆಪ್ಟೆಂಬರ್ ಹದಿನೈದನ್ನು ಇಂಜಿನಿಯರ್ಸ್ ದಿನವಾಗಿ ಆಚರಿಸಲಾಗುತ್ತದೆ. ಹಾಗಾದರೆ ಇವರು ನೀಡಿದ ಕೊಡುಗೆಗಳೇನು ತಿಳಿಯೋಣ ಬನ್ನಿ. ಸರ್ ಎಂ ವಿ ಅವರು ಸಾವಿರದ ಒಂಬೈನೂರ ಮೂರರಲ್ಲಿ ಪುಣೆಯ ಖಡಕ್ವಾಸ್ಲಾ ಎಂಬ ಅಣೆಕಟ್ಟಿಗೆ ಸ್ವಯಂಚಾಲಿತ ವೇರ್ ವಾಟರ್ ಫ್ಲಡ್ ಗೇಟ್ ಅಂದರೆ ಆಟೋಮ್ಯಾಟಿಕ್ ಫ್ಲಡ್ ಗೇಟ್ ವ್ಯವಸ್ಥೆಯನ್ನು ವಿನ್ಯಾಸಗೊಳಿಸಿದರು. ಅಲ್ಲಿಂದ ಸ್ಟಾರ್ಟ್ ಆಯಿತು ನೋಡಿ. ನಂತರ K R K R S dam, ತದನಂತರ ಒಳಚರಂಡಿ ವ್ಯವಸ್ಥೆಯನ್ನು ಅಧ್ಯಯನ ಮಾಡಲು ಅಂದಿನ ಅಡೆನ್ ಬ್ರಿಟಿಷ್ ಕಾಲೋನಿ ಅಂದರೆ ಇಂದಿನ ಯೆಮನ್ಗೆ ಬ್ರಿಟಿಷ್ ಸರ್ಕಾರವು ಇವರನ್ನು ಕಳಿಸಿತು. ನಂತರದ ಸಮಯದಲ್ಲಿ ಹೈದರಾಬಾದ್ಗೆ ಪ್ರವಾಹ ನಿಯಂತ್ರಣ ವ್ಯವಸ್ಥೆಯನ್ನು ಮಾಡಿಕೊಟ್ಟದ್ದುಂಟು. ಮೈಸೂರಿನ ದಿವಾನರಾಗಿ ವಿಶ್ವೇಶ್ವರಯ್ಯರ ಸಾಧನೆ. ಮೈಸೂರಿನ ಸೋಪ್ ಫ್ಯಾಕ್ಟರಿ, ಭದ್ರಾವತಿಯ ಕಬ್ಬಿಣ ಮತ್ತು ಉಕ್ಕಿನ ಕಾರ್ಖಾನೆ, ಜಯಚಾಮರಾಜೇಂದ್ರ ಪಾಲಿಟೆಕ್ನಿಕ್ ಕಾಲೇಜು, ಮೈಸೂರು ರೈಲು, State Bank of Mysuru, Bengaluru University ಹೀಗೆ ಹಲವಾರು ಕೊಡುಗೆಗಳನ್ನು ನೀಡಿದ್ದಾರೆ. ಎಚ್ ಎ ಎಲ್ ಮೈಸೂರು ರಾಜ್ಯದಲ್ಲಿ ಪ್ರಾರಂಭಿಸಲು ಕಾರಣಕರ್ತರಾದರು. ಬೆಂಗಳೂರಿನ ಪ್ರೆಸ್ ಕ್ಲಬ್, ಕನ್ನಡ ಪರಿಷತ್ ಸ್ಥಾಪಿಸಲು ಮಹದ ಮಹತ್ವದ ಪಾತ್ರ ವಹಿಸಿದ್ದಾರೆ. ಇವರನ್ನು ಆಧುನಿಕ ಮೈಸೂರಿನ ತಯಾರಕರೆಂದು ಕರೆಯಲಾಗುತ್ತದೆ. ಕಾರಣ ಇವರು ಮೈಸೂರಿಗೆ ಹಲವಾರು ಕೊಡುಗೆಗಳನ್ನು ನೀಡಿರುವುದರಿಂದ. ಇವರ ಸೇವೆಯನ್ನು ಗುರುತಿಸಿ ಭಾರತ ಸರ್ಕಾರವು ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಿತ್ತು. ಇದನ್ನು ಇಂದಿಗೂ ನಾವು ಮುದ್ದೇನಹಳ್ಳಿ ವಿಶ್ವೇಶ್ವರಯ್ಯ ಸ್ಮಾರಕದಲ್ಲಿ ವೀಕ್ಷಿಸಬಹುದಾಗಿದೆ. ಗೆಳೆಯರೇ, ನೆನಪಿಡಬೇಕಾದ ಸಂಗತಿ ಏನೆಂದರೆ ಭಾರತ ರತ್ನವನ್ನು ಪಡೆದ ಮೊದಲ ಕನ್ನಡಿಗರೂ ಸಹ ಸರ್ ಎಂ ವಿಶ್ವೇಶ್ವರಯ್ಯರವರೇ ಆಗಿದ್ದಾರೆ.
ಇವರ ಜನ್ಮದಿನವಾದ ಸೆಪ್ಟೆಂಬರ್ ಹದಿನೈದನ್ನು ಕೇವಲ ಭಾರತವಲ್ಲದೆ ಶ್ರೀಲಂಕಾ ಮತ್ತು ತಾಂಜೇನಿಯಾಗಳು ಕೂಡ ಪ್ರತಿ ವರ್ಷ ಇಂಜಿನಿಯರ್ ದಿನಗಳ ದಿನವಾಗಿ ಆಚರಿಸಲಾಗುತ್ತದೆ. ಇವರಿಗೆ ಸಂದಿರುವ ಪ್ರಶಸ್ತಿಗಳ ಬಗ್ಗೆ ತಿಳಿಯುವುದಾದರೆ, Knight Commander of the Order of the Indian Empire ಅನ್ನು ಕಿಂಗ್ ಜಾರ್ಜ್ ಐದನೇ ಅವರಿಂದ ಪಡೆದರು. ಹಾಗೂ ವಿಶ್ವೇಶ್ವರಯ್ಯ ಅವರು ಮೈಸೂರು ಸರ್ಕಾರದ ಮುಖ್ಯ ಇಂಜಿನಿಯರ್ ಆಗಿದ್ದಾಗ ಕಿಂಗ್ ಎಡ್ವರ್ಡ್ ಏಳು ಅವರಿಂದ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಆರ್ಡರ್ ಆಫ್ the Indian ಎಂಪೈರನ್ನು ನೀಡಿ ಗೌರವಿಸಲಾಯಿತು. ಇವರು ಬರೆದಿರುವ ಪುಸ್ತಕಗಳ ಬಗ್ಗೆ ತಿಳಿಯುವುದಾದರೆ, ಒಂದನೆಯದು ರೀಕನ್ಸ್ಟ್ರಕ್ಟಿಂಗ್ ಇಂಡಿಯಾ, ಎರಡನೆಯದು ಪ್ಲಾನಡ್ ಇಕಾನಮಿ ಫಾರ್ ಇಂಡಿಯಾ, ಮೂರನೆಯದು Memories of My Working Life, ನಾಲ್ಕನೆಯದು Unemployment in India: Its Cause and Cure.
ಅಣ್ಣ, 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 ನನ್ನ ಕೈಯಲ್ಲಿ ಆಯ್ತಾ?
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ಗೆಳೆಯರೇ, ನೀವು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸುತ್ತಿದ್ದಲ್ಲಿ ಮುದ್ದೇನಹಳ್ಳಿಗೆ ತೆರಳಿ ವಿಶ್ವೇಶ್ವರಯ್ಯ ಸ್ಮಾರಕವನ್ನು ವೀಕ್ಷಿಸಬಹುದು. ಅಲ್ಲಿ ನಮಗೆ ತಿಳಿಯದೇ ಇರುವ ಹಲವಾರು ಗೌಪ್ಯ ಮಾಹಿತಿಗಳಿವೆ. ಅವುಗಳನ್ನು ತಿಳಿದು ಉಪಯೋಗ ಪಡೆದುಕೊಳ್ಳಬಹುದು. ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.